ಹೇಳ್ಬೇಕಾ? ಈಗ ಎಚ್ ಕೆ ಪಾಟೀಲ್ರು ಅಧಿಕೃತವಾಗಿ ಬಂದು ಹೇಳ್ತಾರೆ. ಈಗ ಸಂಪುಟ ಸಭೆ ಮುಗೀತು, ಮತ್ತು ನಮ್ಮ ಎಲ್ಲರ ಅಭಿಪ್ರಾಯಗಳನ್ನು, ಎಲ್ಲ ಸಚಿವರ ಅಭಿಪ್ರಾಯಗಳನ್ನು ಕೊಡಿ ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಮೀಟಿಂಗಲ್ಲಿ ನಮ್ಮ ಅಭಿಪ್ರಾಯಗಳನ್ನು ರೈಟಿಂಗಲ್ಲಾದರೂ ಕೊಡ್ಬೋದು, ಓರಲ್ಲಾಗಾದರೂ ಹೇಳ್ಬೋದು.
ಯಾವಾಗ ಕೊಡಕ್ಕೆ ಹೇಳಿದ್ದಾರೆ ಸರ್?
ಯಾವ ನಾಳೆನೇ ಕೊಡ್ಬೋದು, ಒಂದು ನಾಲ್ಕೈದು ದಿನ ಟೈಮ್.
ಟೈಮಿಂಗ್ ಏನಾದ್ರು?
ನೆಕ್ಸ್ಟ್ ಕ್ಯಾಬಿನೆಟ್ ಮೀಟಿಂಗ್ ಒಳಗಡೆ ಕೊಡಿ ಅಂತ ಹೇಳಿದ್ದಾರೆ, ಅದನ್ನು ನಾವು ಕೊಡ್ತೀವಿ.
ಸರ್, ಮುಖ್ಯವಾದ ಅಂಶಗಳ್ಯಾವ?
ಈಗ ತೀರ್ಮಾನ ಏನಾಯ್ತು ಸರ್ ಅಂತ?
ಅಂಶಗಳೇನು?
ಅಂಶ ನಾವೇನು ಕೊಟ್ಟಿಲ್ವಲ್ಲ, ನಾವು ಬರ್ಕೊಡ್ಬೇಕಷ್ಟೇ.
ತೀರ್ಮಾನ ಏನಾಯ್ತು ಸರ್?
ತೀರ್ಮಾನ ಏನೂ ಆಗಿಲ್ಲ.
ಅಂದ್ರೆ ಮುಂದಿನ ಕ್ಯಾಬಿನೆಟಿಗೆ
ತೀರ್ಮಾನ ನೆಕ್ಸ್ಟ್ ಕ್ಯಾಬಿನೆಟ್ ಮೀಟಿಂಗ್ ಕರೀತಾರೆ, ಆವಾಗ ತೀರ್ಮಾನ.
ಸುದೀರ್ಘವಾಗಿ ಚರ್ಚೆ ಆಯ್ತಾ ಸರ್ ಇವತ್ತು? ಚರ್ಚೆ ಆಯ್ತಾ ಸರ್ ಸುದೀರ್ಘವಾಗಿ?
ಚರ್ಚೆ ಆಗಿರುತ್ತೆ, ಚರ್ಚೆ ಆಗಿದೆ, ಎಲ್ಲ ಪಾಸಿಟಿವ್ ಆಗಿ, ನೋ ನೆಗೆಟಿವ್ ಏನೇ ಇಲ್ಲ, ಎಲ್ಲ ಪಾಸಿಟಿವ್ ಆಗಿ ಚರ್ಚೆ ಆಗಿದೆ.
ಸರ್, ಯಾರೋ ಸಚಿವರು ವಿರೋಧ ಮಾಡಿದ್ರ ಸರ್?
ಈಗ ಯಾ ಈಗ ವಿರೋಧ ಪರ ಅನ್ನೋ ಪ್ರಶ್ನೆ ಬರೋದಿಲ್ಲ ಅಲ್ಲಿ.
okkaliga ಸಚಿವರು, Lingayata ಸಚಿವರು.
ನಿಮ್ಮ ನಿಮ್ಮ ಅಭಿಪ್ರಾಯ ಕೊಡಿ ಅಂತ ಮುಖ್ಯಮಂತ್ರಿಗಳು ಎಲ್ಲ ಮಂತ್ರಿಗಳಿಗೂ ಕೂಡ ಹೇಳಿದ್ದಾರೆ. ರೈಟಿಂಗಲ್ಲಾದರೂ ಕೊಡಿ ಅಥವಾ ಓರಲ್ಲಾಗಾದರೂ ಕೊಡಿ ಅಂತ ಕೇಳಿದ್ದಾರೆ. ಮುಂದಿನ ಸಭೆ ಒಳಗಡೆ ಕೊಡಿ ಅಂತ ಹೇಳಿದ್ದಾರೆ. ಕೆಲವರು ರೈಟಿಂಗಲ್ಲಿ ಕೊಡ್ಬೋದು, ಕೆಲವರು ಓರಲ್ಲಾಗಿ ಹೇಳ್ಬೋದು, ಅದು ಅವರು ಬಿಟ್ಟಿದ್ದು.
ಸಬ್ ಕಮಿಟಿ ಬಗ್ಗೆ ಏನು?
ನೋ ಸಬ್ ಕಮಿಟಿ, ಅದೆಲ್ಲ ಏನಿಲ್ಲ.
ಅಧ್ಯಯನದ ಬಗ್ಗೆ ಏನಾದ್ರೂ ಚರ್ಚೆ ಆಯ್ತು? ಅಧ್ಯಯನ ಮಾಡುವಂತಹ ವಿಚಾರದ ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ ಸರ್? ಈ ಈ ವರದಿಯನ್ನ ಅಧ್ಯಯನ ಕೊಡಬೇಕು ಅನ್ನುವಂತಹದ್ದೇನಾದ್ರು ಚರ್ಚೆ ಆಯ್ತು?
ಏನು ಅಧ್ಯಯನ ಇಲ್ಲ
Yes sir, thank you.
ಅಷ್ಟೆ. ಆಮೇಲೆ ಮುಂದಿನ ಸಭೆಯಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಮುಂದಿನ ಸಭೆಯಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ನಮ್ಮ ಅಭಿಪ್ರಾಯ ಕೊಡಿ ಅಂತ ಕೇಳಿದ್ದಾರೆ.
ಹಾ.